ಇಂಗ್ಲೀಷ್ ಪದ ಅನ್ನುವಂಥದ್ದು.
ನಮಗೇನು ಅವ್ರಿಗೆ ಆ, ಕನ್ನಡ ಪದಕ್ಕೆ ಅಲರ್ಜಿ. ಹೇಳೋದು ಮಾತ್ರ ಎಲ್ಲ ಕನ್ನಡ ಅಂತ ಹೇಳ್ಬಿಟ್ಟೆಲ್ಲ ತ್ರಿಭಾಷೆ ನೀತಿ ಅಂತಂದವರೇ ಈ ದೇಶದಲ್ಲಿ ಕಾಂಗ್ರೆಸ್ನವರು. ಈಗ ಇದ್ದಕ್ಕಿದ್ದಂಗೆ ಅಧಿಕಾರ ಇಲ್ಲ ಅಂದಾಗ ಏನೇನೋ ಕತೆ ಇರ್ತಾರೆ. ತ್ರಿಭಾಷಾ ನೀತಿಯನ್ನು ಸ್ವಾತಂತ್ರ್ಯ ಬಂದ ಕಾಲದಿಂದಲೂ ತ್ರೀ ಲ್ಯಾಂಗ್ವೇಜ್ ಪಾಲಿಸಿನ ತಂದು ನಾಡಿ ಕೊಟ್ಟವರು, ಹಿಂದಿಯನ್ನು ಹೇರಿದವರೇ ಕಾಂಗ್ರೆಸ್ನವರು. ಹಿಂದಿ ಹೇರಿದ್ದನ್ನು ಆ, ಪ್ರಯತ್ನವನ್ನು ಮಾಡ್ತಿದ್ದವರೇ ಕಾಂಗ್ರೆಸ್ನವರು. ಇವತ್ತು ಬೃಹತ್ ಅನ್ನೋಕ್ಕೆ ನಿಮಗೇನು ಕಷ್ಟ ಆಗುತ್ತಾ? ಗ್ರೇಟರ್ ಬೆಂಗಳೂರು ಅಂತ ಯಾಕೆ ಇಟ್ಟಿದ್ದೀರಾ? ಅದು ಇವ್ರನ್ನ ಕೇಳಬೇಕು ಉತ್ತರ. ಬರೀ ನೀವೇನಾರ ಆ, ಬೇರೆ ಬೇರೆ ವಿದೇಶಕ್ಕೇನೆ ಕೇಟರ್ ಮಾಡುವಂಥದ್ದು, ವಿದೇಶಕ್ಕೆ ಕೇಟರ್ ಮಾಡಬೇಕು, ಹೆಸರು ವಿದೇಶಕ್ಕೆ ಕೇಟರ್ ಮಾಡುವಂಥ ರೀತಿಯಲ್ಲಿ ನೀವು ಏನೇ ನಾಮಕರಣ ಮಾಡಿದ್ರು ಆ ವಿದೇಶದವ್ರಿಗೆ ಸಲ್ಲುವಂಥ ರೀತಿಯಲ್ಲಿ, ಸ್ಥಳೀಕರ ಭಾವನೆಗಳಿಗೆ ಸಲ್ಲಲ್ಲ. ನಾವೇನಿರೋ ವಿದೇಶದ ಬೇರೆ ಬೇರೆ ದೇಶಕ್ಕೆ ಸಲ್ಲುವಂಥ ಆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ಇದರಲ್ಲಿ ವ್ಯಕ್ತವಾಗ್ತಿದೆ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಕನ್ನಡ ಪದನೇ ಬಳಕೆಯನ್ನು ಮಾಡಬೇಕು, ಗ್ರೇಟರನ್ನು ತೆಗೆದಾಕಿ ಕನ್ನಡದಲ್ಲೇನೆ ಪದ ಬಳಕೆಯನ್ನು ಮಾಡಿ ಅಂತಲೂ ಸಹ ಸಲಹೆ.